ಗೈಸ್, ಎಲ್ರಿಗೂ ನಮಸ್ಕಾರ. ಆ, ಏನೊಂದು K P T C ನೋಡ್ಬೋದು, ತುಂಬಾ ಜನ ಕೆಲವೊಂದು ಡೌಟ್ಗಳಿದೆ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಡೌಟ್ನ ಕ್ಲಿಯರ್ ಮಾಡೋಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಏನೆಲ್ಲ ಡೌಟ್ ಅಂತ ನೋಡೋದಾದರೆ ನೋಡ್ಬೋದು, ತುಂಬ ಜನ ಏನು ಪೇಮೆಂಟ್ ಮಾಡಿಲ್ಲ, ಕೆಲವೊಬ್ಬರು ಪೇಮೆಂಟ್ ಆಗಿದೆ, ಬಟ್ ಫೈನಲ್ ಪ್ರಿಂಟ್ ತೊಗೋಬೇಕಾದ್ರೆ ಈ ಸ ಈ sign not this candidate ಅಂತ ಏನೋ ಬಂದಿದೆ ಸ್ನೇಹಿತರೆ. ಮತ್ತು ಇನ್ನೂ ಕೆ- ಸ್ವಲ್ಪ ಜನಕ್ಕೆ ಡೌಟ್ ಇದೆ, ಬ್ರದರ್ ಅಪ್ಲಿಕೇಶನಲ್ಲಿ ಏನು ಫೈನಲ್ ಪ್ರಿಂಟ್ ತೊಗೋತೀವಿ ಅಲ್ಲಿ ಸಿಗ್ನೇಚರ್ not verified ಅಂತ ಇದೆ, ಆ, ಇದಕ್ಕೆ ಇದರಿಂದ ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ ಅಂತ ತುಂಬ ಜನ ಮೆಸೇಜ್ ಕೂಡ ಮಾಡ್ತಾಯಿದ್ರಿ. ಓಕೆ, ಮತ್ತು ಸ್ವಲ್ಪ ಜನದ್ದು ಫೋಟೋ ಸಿಗ್ನೇಚರ್ ಬೇರೆ ಬೇರೆ ಆಗಿದೆ ಸ್ನೇಹಿತರೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಡೀಟೇಲ್ಸ್ ಎಲ್ಲ ನಿಮ್ಮದಿದೆ, ಮತ್ತು ಫೋಟೋ ಸಿಗ್ನೇಚರ್ ಎಲ್ಲ ಬೇರೆ ಯಾರ್ದೋ ಒಂದು ಮಿಸ್ ಮ್ಯಾಚ್ ಆಗಿ ಲಿಂಕ್ ಆಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನೋಡ್ಬೋದು, ಕೆಲವೊಬ್ಬರು ಲೇಡೀಸ್ ಏನು ಮಾಡ್ದೆ, ಲೇಡೀಸ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಲ್ಲಿ ಲೇಡೀಸ್ ಫಿಮೇಲ್ ಅಂತ ಸೆಲೆಕ್ಟ್ ಮಾಡೋ ಬದಲು ಮೇಲ್ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ಮೇಲ್ ಹೋಗಿ ಫಿಮೇಲ್, ಈ ರೀತಿ ಒಂದು ಮಿಸ್ ಮ್ಯಾಚ್ ಕೂಡ ಆಗಿದೆ ಸ್ನೇಹಿತರೆ. ಮತ್ತು ಇನ್ನೂ ಸ್ವಲ್ಪ ಜನದ್ದು ಟೆಂತ್ ಪರ್ಸೆಂಟೇಜಲ್ಲಿ ಯಾವ ರೀತಿ ನೇ ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಆ ರೀತಿ ಕರೆಕ್ಟಾಗಿ ನೇಮ್ ಕೂಡ ಹಾಕಿಲ್ಲ. ಮತ್ತು ನಿಮ್ಮದು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಆ ರೀತಿ ನೇಮ್ನ ಹಾಕಿದ್ದಾರೆ ಸ್ನೇಹಿತರೆ. ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮ ಹೆಸರು, ತಂದೆ ಹೆಸರು ಮತ್ತು ನಿಮ್ಮ ಸರ್ ನೇಮ್ ಇರುತ್ತೆ. ಆಧಾರ್ ಕಾರ್ಡಲ್ಲಿ ಜಸ್ಟ್ ನಿಮ್ಮ ಹೆಸರು ಮಾತ್ರ ಇರುತ್ತೆ. ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ಹೆಸರು ಮಾತ್ರನೇ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇವೆಲ್ಲದರ ಬಗ್ಗೆ ತುಂಬಾ ಅಂದರೆ ಸಂಪೂರ್ಣ ಇರುವಂಥ ಕ್ಲಿಯರಾಗಿ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ, ಸೊ ಬೇಗ ಬೇಗ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಫಿಸಿಕಲ್ ಲಿಸ್ಟ್ ಬಗ್ಗೆ ಕೂಡ ತುಂಬ ಜನ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಬ್ರದರ್ ಫಿಸಿಕಲ್ ಎಕ್ಸಾಕ್ಟಾಗಿ ಯಾವ ಒಂದು ಮಂತಲ್ಲಿ ಒಂದು ಫಿಸಿಕಲ್ನ ಕರಿಬೋದು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಅದನ್ನು ಕೂಡ ಹೇಳ್ತೀನಿ. ಓಕೆ, ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು K P T C L ಬಗ್ಗೆ ಅಪ್ಡೇಟ್ ಬಂದರೂ ಕೂಡ ತಕ್ಷಣ ವಿಡಿಯೋ ಮಾಡ್ತಾ ಮಾಡಿ ಅಪ್ಲೋಡ್ನ ಮಾಡ್ತೀನಿ ಸ್ನೇಹಿತರೆ. Okay, K P T C L ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಾರೆ ಪ್ರತಿಯೊಬ್ಬರು ಕೂಡ ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ತುಂಬ ಜನ ಮಾಡ್ಕೋತಾ ಇಲ್ಲ. ಸೊ ನೋಡಿದವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪಿನ ಲಿಂಕಲ್ಲಿ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಅಲ್ಲಿ ಟೆಲಿಗ್ರಾಮಲ್ಲಿ ಪ್ರತಿಯೊಂದು ಪಿ ಡಿ ಎಫ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನೇ ಒಂದು ಫಿಸಿಕಲ್ ಲಿಸ್ಟ್ ಕರೆದ್ರೆ ತಕ್ಷಣ ನಾನು ಪಿ ಡಿ ಎಫ್ನ ಟೆಲಿಗ್ರಾಮಲ್ಲಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ, ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಓಕೆ, ಇವಾಗ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಒಂದು ಡೌಟ್ನ ಕ್ಲಿಯರ್ ಮಾಡ್ತಾ ಬರ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಜಸ್ಟ್ ಒಂದು ಐದು ನಿಮಿಷ ಟೈಮ್ ಕೊಟ್ಟು ಈ ವಿಡಿಯೋನ ನೋಡಿದರೆ ತುಂಬಾ ಬೆನಿಫಿಟ್ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು ಇವಾಗ ಫಸ್ಟ್ ಬಂದ್ಬಿಟ್ಟು ತುಂಬ ಜನದ್ದು ಏನೊಂದು ಫೈನಲ್ ಪ್ರಿಂಟ್ ತೊಗೋಬೇಕಾದ್ರೆ ಸಿಗ್ನೇಚರ್ not verified ಬಂದಿದೆ ಬ್ರದರ್, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಮತ್ತು ಮೆಸೇಜ್ ಕೂಡ ಮಾಡ್ತಾಯಿದ್ರಿ. ಓಕೆ, ಇಲ್ಲಿ ಕ್ಲಿಯರಾಗಿ ಹೇಳ್ಬೇಕಪ್ಪ ಅಂತಂದರೆ ಸಿಗ್ನೇಚರ್ not verified ಆ ಥರ ಬಂದರೆ ಮಾತ್ರ ನಿಮ್ಮದು ಈ ಸೈನ್ ಆಗಿ ಒಂದು ಫೈನಲ್ ಪ್ರಿಂಟ್ ಕೂಡ ಬಂದಿರುತ್ತೆ ಸ್ನೇಹಿತರೆ. ಸಿಗ್ನೇಚರ್ not verified ಬಂದರೆ ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಆಗಲ್ಲ. ಇದು ಕಾಮನ್ ಆಗಿ ಪ್ರತಿಯೊಬ್ಬರು ಕೂಡ ಈ ರೀತಿ ಬಂದೇ ಬರುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದರೆ ನೋಡ್ಬೋದು, ತುಂಬ ಜನದ್ದು ಫೋಟೋ ಮತ್ತು ಸಿಗ್ನೇಚರ್ ಮಿಸ್ ಮ್ಯಾಚ್ ಆಗಿದೆ. ಡೀಟೇಲ್ಸ್ ಎಲ್ಲ ನಿಮ್ಮದಿದೆ, ಫೋಟೋ ಸಿಗ್ನೇಚರ್ ಯಾರ್ದೋ ಬೇರೆಯವ್ರದ್ದು ಲಿಂಕ್ ಆಗಿದೆ. ಸೊ ಈ ರೀತಿ ಆಗೋದ್ರಿಂದ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಒಂದು ಡೌಟ್ ಇದೆ. ಓಕೆ, ಯಾವುದೇ ರೀತಿಯಾಗಿರುವಂಥ ನಾನು ಕೂಡ ಅವರಿಗೆ ಮೇಲ್ ಕೂಡ ಮಾಡಿದೆ ಮತ್ತು ಕಾಲ್ ಕೂಡ ಮಾಡಿದ್ದೀನಿ. ಅಂದರೆ ನೋಡ್ಬೋದು ಅಲ್ಲಿ ಏನೊಂದು ಡಿಪಾರ್ಟ್ಮೆಂಟ್ ಹೆಸ್ಕಾಮ್, ಮೆಸ್ಕಾಮ್, ಜೆಸ್ಕಾಮ್ ನೋಟಿಫಿಕೇಷನಲ್ಲಿ ಆ ಒಂದು ಡಿಪಾರ್ಟ್ಮೆಂಟ್ ಅವರ ಹೆಲ್ಪ್ ಲೈನ್ ನಂಬರ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ನಾನು ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅವ್ರೇನು ಹೇಳಿದ್ದಾರೆ ಅಂತ ನೋಡೋದಾದರೆ, ಅವ್ರು ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಆಗಲ್ಲ, ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಈ ರೀತಿ ತುಂಬ ಜನದಾಗಿದೆ. ಅಂದರೆ ಮ್ಯಾಕ್ಸಿಮಮ್ ಎರಡು ಸಾವಿರಕ್ಕಿಂತ ಪ್ಲಸ್ ಅಪ್ಲಿ ಜನದ್ದು ಈ ರೀತಿ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಫಿಸಿಕಲ್ಗೆ ಬಂದಾಗ ಈ ರೀತಿ ಅಂದರೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಈ ರೀತಿ ಆಗಿದೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ಆ ರೀತಿ ನೀವು ಯಾರ್ಯಾರ್ದೆಲ್ಲ ಒಂದು ಫಿಸಿಕಲ್ ಲಿಸ್ಟಲ್ಲಿ ಹೆಸರು ಬರುತ್ತೆ ಅಲ್ಲಿ ಹೋಗಿ ಹೇಳಿ ಸ್ನೇಹಿತರೆ. ಓಕೆ, ಫಿಸಿಕಲ್ ಲಿಸ್ಟ್ ಯಾವಾಗ ಕರೀತಾರೆ ಅಂತ ಕೊನೆಯವರೆಗೆ ನೋಡಿ ವಿಡಿಯೋ, ನಾನು ಕೊನೆಗೆ ಹೇಳ್ತೀನಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ತುಂಬ ಜನದ್ದು ಇವಾಗ ಏನು ಅಂದರೆ ಏನೊಂದು ಡೇಟ್ ಮುಗಿದಿತ್ತು, ಐದನೇ ತಾರೀಕು ಒಂದು ಇ ಸೈನ್ ಮಾಡೋಕ್ಕೆ ಏನೊಂದು ಟೈಮಿಂಗ್ನ ಕೊಟ್ಟಿದ್ರು. ಅಲ್ಲಿವರೆಗೂ ಯಾರೆಲ್ಲ ಇ ಸೈನ್ ಮಾಡ್ಕೊಂಡಿಲ್ಲ, ತುಂಬ ಜನ ಅಲ್ಲಿ ಮಾಡ್ಕೊಂಡಿದ್ದಾರೆ. ಆ ನಂತರ ಬಂದ್ಬಿಟ್ಟು ನಿಮ್ಮದು ಡೇಟ್ ಎಕ್ಸ್ಟೆಂಡ್ ಮಾಡಿದ್ರು ಸ್ನೇಹಿತರೆ. ಎಕ್ಸ್ಟೆಂಡ್ ಮಾಡಿದ ತಕ್ಷಣ ನೋಡ್ಬೋದು, ಇವಾಗ ಏನೊಂದು ಇವಾಗ ರೀಸೆಂಟಾಗಿ ಯಾರೆಲ್ಲ ಒಂದು ಪೋಸ್ಟ್ ಆಫೀಸ್ಗೆ ಚಲನ್ ಕಟ್ಟಿ ಫೈನಲ್ ಪ್ರಿಂಟ್ನ ಯಾರು ತೊಗೋತಾ ಇದ್ದಾರೆ, ಅಲ್ಲಿ ಇ ಸೈನ್ not ಏನೋ ಬ ಹಿಂಗೆ this candidate do not e sign ಅಂತ ಏನೋ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಇ ಸೈನ್ ಆಗಿಲ್ಲ ಈ ಕ್ಯಾಂಡಿಡೇಟ್ದು ಅಂತ ಅಲ್ಲಿ ಮೆನ್ಷನ್ ಆಗ್ತಿದೆ ಸೆಕೆಂಡ್ ಪೇಜಲ್ಲಿ ಸ್ನೇಹಿತರೆ. ಓಕೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ನೋಡೋದಾದರೆ ಅವರು ಕೂಡ ಹೇಳಿದ್ದಾರೆ ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗಲ್ಲ. ಇವಾಗ ಈ ಸೈನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಇವಾಗ ಆಧಾರ್ ಕಾರ್ಡ್ ನಂಬರ್ ಹಾಕೋದು, ಒ ಟಿ ಪಿ ಹಾಕೋದು, ಈ ರೀತಿ ಯಾವುದೇ ಒಂದು ಅಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತೇಳಿ ಅದನ್ನು ಅಪ್ಡೇಟ್ ಮಾಡಿ ತೆಗೆದು ಬಿಟ್ಟಿದ್ದಾರೆ ಸ್ನೇಹಿತರೆ. ಈ ಇವಾಗ ಯಾರೆಲ್ಲ ಒಂದು ಚಲನ್ ಕಟ್ಟಿದ್ದಾರೆ, ಈ ಸೈನ್ ಮಾಡ್ದೇ ಚಲನ್ ಕಟ್ಟಿಬಿಟ್ಟಿದ್ದಾರೆ ಸ್ನೇಹಿತರೆ. ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ತುಂಬ ಜನ ಬಂದ್ಬಿಟ್ಟು ಇವಾಗ ಲೇಡೀಸಿಗೆ ಕೂಡ ಮೆಸೇಜ್ ಮಾಡ್ತಾರೆ ಮತ್ತು ಬಾಯ್ಸ್ ಕೂಡ ಮೆಸೇಜ್ ಮಾಡ್ತಾರೆ. ಬ್ರದರ್, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲಿಕೇಶನ್ ಹಾಕೋರು ಮೇಲ್ ಅಂತ ಸೆಲೆಕ್ಟ್ ಮಾಡೋ ಬದಲು ಫಿಮೇಲ್ ಅಂತ ಸೆಲೆಕ್ಟ್ ಮಾಡಿದ್ದಾರೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ ಅಂತ ಕೂಡ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ. ಮತ್ತು ತುಂಬ ಜನದ್ದು ಲೇಡೀಸ್ದು ಅಲ್ಲಿ ಫಿಮೇಲ್ ಅಂತ ಸೆಲೆಕ್ಟ್ ಮಾಡೋ ಬದಲು ಮೇಲ್ ಅಂತ ಸೆಲೆಕ್ಟ್ ಆಗಿದೆ. ಓಕೆ, ಇದರಿಂದನೂ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ಜನ ಕೂಡ ಮೆಸೇಜ್ ಮಾಡ್ತಾಯಿದ್ರಿ. ಇದು ತುಂಬ ಜನದ್ದು ಒಂದು ಮಿಸ್ಟೇಕ್ ಆಗಿದೆ ಸ್ನೇಹಿತರೆ. ಓಕೆ, ನೀವು ಫೈನಲ್ ಪ್ರಿಂಟಲ್ಲಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ಅಪ್ಲಿಕೇಶನ್ ಎಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಆ ರೀತಿ ಬಂದ್ರಿಂದ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಿದ್ರೆ, ಇವಾಗ ಯಾರ್ಯಾರಲ್ಲಿ ಮೇಲ್ ಅಂತ ಸೆಲೆಕ್ಟ್ ಇದೆ, ಅಲ್ಲಿ ಫಿಮೇಲ್ ಅಂತ ಯಾರ್ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮದು ಸಪ್ರೇಟಾಗಿ ಒಂದು ಫಿಸಿಕಲ್ ಲಿಸ್ಟ್ನ ಕರೀತಾರೆ ಸ್ನೇಹಿತರೆ. ಅಂದರೆ ಇವಾಗ ಯಾರೆಲ್ಲ ಒಂದು ಮೇಲ್ ಕ್ಯಾಂಡಿಡೇಟ್ ಅಂದರೆ ಬಾಯ್ಸ್ಗೆ ಯಾರೆಲ್ಲ ಇದ್ದಾರೆ, ಬಾಯ್ಸ್ ಒಂದು ಸಪ್ರೇಟ್ ಒಂದು ಫಿಸಿಕಲ್ ಒಂದು ಡೇಟ್ನ ಅನೌನ್ಸ್ಮೆಂಟ್ ಮಾಡ್ತಾರೆ, ಲೇಡೀಸ್ಗೆ ಒಂದು ಡೇಟ್ ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ನಿಮ್ಮದು ಮೇಲ್ ಇರೋದು ಫಿಮೇಲ್ ಆಗಿರುತ್ತೆ, ಫಿಮೇಲ್ ಇರೋದು ಮೇಲ್ ಆಗಿರುತ್ತೆ ಅಂತ ನೋಡೋದಾದರೆ ನಿಮ್ಮದು ಎದರಲ್ಲಿ ಬಂದಿರುತ್ತೆ ಅಲ್ಲಿ ನಿಮ್ಮದು ಒಂದು ಫಿಸಿಕಲ್ ಡೇಟ್ ಅನೌನ್ಸ್ಮೆಂಟ್ ಆದ ತಕ್ಷಣ ನೀವು ಡಿಪಾರ್ಟ್ಮೆಂಟ್ಗೆ ಹೋಗಬೇಕಾಗಿರುತ್ತೆ. ಅಂದರೆ ಫಿಸಿಕಲ್ ಎಲ್ಲಿ ಬಿದ್ದಿರುತ್ತೆ, ಅಂದರೆ ಯಾವ ಒಂದು ಡಿಸ್ಟಿಕಲ್ಲಿ ನಿಮ್ಮದು ಫಿಸಿಕಲ್ ಇರುತ್ತೆ ಅಲ್ಲಿ ಹೋಗಿ ನೀವು ಫಿಸಿಕಲ್ನ ಅಟೆಂಡ್ ಮಾಡಬೇಕಾಗುತ್ತೆ. ಆವಾಗ ನೀವು ಅಲ್ಲಿ ಹೋಗಿ ಕರೆಕ್ಷನ್ನ ಮಾಡಿಸ್ಬೇಕು ಸ್ನೇಹಿತರೆ. ಸರ್, ಈ ಥರ ನಮ್ಮದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೇಲ್ ಹಾಕೋದು ಹೋಗಿ ಫಿಮೇಲ್ ಅಂತ ಮಿಸ್ ಆಗಿ ಫಿಮೇಲ್ ಅಂತ ಹಾಕಿದ್ದಾರೆ, ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ನೋಡೋ ಅಂದರೆ ಅವರು ನಿಮ್ಮದು ಮೇಲ್ಗೆ ಅಂದರೆ ನಿಮ್ಮದು ಯಾವ ಒಂದು ಮೇಲಿದ್ದರೆ ಮೇಲ್ ಗ್ರೂಪ್ಗೆ ಹಾಕ್ತಾರೆ, ಫಿಮೇಲ್ ಇದ್ದರೆ ಫಿಮೇಲ್ ಗ್ರೂಪ್ಗೆ ಲಿಸ್ಟಲ್ಲಿ ನಿಮ್ಮದು ಆ್ಯಡ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ.
ಇನ್ನು ನೆಕ್ಸ್ಟ್ ನೋಡೋದಾದರೆ ಫಿಸಿಕಲ್ ಯಾವಾಗ ಬರುತ್ತೆ? ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಬ್ರದರ್ ನಂದು ನೈಂಟಿ ಟೂ ಇದೆ, ನಂದು ನೈಂಟಿ ಏಯ್ಟ್ ಇದೆ, ನೈಂಟಿ ಸಿಕ್ಸ್ ಇದೆ, ನಂದು ಸೆವೆಂಟಿ ಫೋರ್ ಇದೆ, ಸೆವೆಂಟಿ ಟೂ ಇದೆ, ಫಿಸಿಕಲಿಗೆ ಬರುತ್ತಾ? ಈ ರೀತಿ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಮತ್ತು ಕಾಲ್ ಕೂಡ ಮಾಡ್ತಾಯಿದ್ರಿ ಸ್ನೇಹಿತರೆ. ಓಕೆ, ಎಕ್ಸಾಕ್ಟಾಗಿ ನೋಡ್ಬೋದು ಇಲ್ಲಿ ಏನೊಂದು ಹೈಕೋರ್ಟಲ್ಲಿ ಒಂದು ಕೇಸ್ ಕೂಡ ರನ್ನಿಂಗಲ್ಲಿದೆ, ಅಂದರೆ ನಡೀತಾ ಇದೆ. ಅಂದರೆ ಸಿ ಇ ಟಿ ಮುಖಾಂತರನೇ ಒಂದು ಇದನ್ನು ಎಕ್ಸಾಮ್ನ ಕಣ್ ಅಂದರೆ ಎಕ್ಸಾಮ್ ಕಂಡಕ್ಟ್ ಮಾಡಿ ಒಂದು ಸಿ ಇ ಟಿ ಮುಖಾಂತರ ನೇಮಕಾತಿ ಮಾಡ್ಕೋಬೇಕಂತೇಳಿ ಏನೊಂದು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಇದು ಆಲ್ಮೋಸ್ಟ್ ನೋಡ್ಬೋದು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ನಾನು ಮೊನ್ನೆ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಯಾವುದೇ ರೀತಿ ಎಕ್ಸಾಮ್ ಆಗಲ್ಲ ಅಂತ ಅಂತ ಕೂಡ ಹೇಳಿದ್ದೀನಿ ಸ್ನೇಹಿತರೆ. ಅಂದರೆ ನೋಟಿಫಿಕೇಷನಲ್ಲಿ ಅವರು ನೇರ ನೇಮಕಾತಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇವಾಗ ಅದು ಯಾವುದೇ ರೀತಿಯಾಗಿರುವಂಥ almost ninety nine percent exam ಆಗಲ್ಲ ಸ್ನೇಹಿತರೆ. ಇದೊಂದು ನೇರ ನೇಮಕಾತಿನೇ ಕನ್ಸಿಡರ್ ಆಗುತ್ತೆ. ಬೈ ಚಾನ್ಸ್ ಇವಾಗ ಆಗಲಿಲ್ಲ ಅಂದ್ರೂ ಮುಂದೆ ಬರುವಂಥ ಅಂದರೆ ನೆಕ್ಸ್ಟ್ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಮತ್ತೆ ನೇಮಕಾತಿಯನ್ನು ಕರೆದ್ರೆ ಆವಾಗ ನಿಮಗೆ ಸಿ ಇ ಟಿ ಎಕ್ಸಾಮ್ ಮಾಡ್ಬೋದು. ಬಟ್ ಇವಾಗ ninety nine percent C E T exam ಆಗಲ್ಲ. ಪ್ರತಿಯೊಬ್ಬರು ಕೂಡ ವೇಟ್ ಮಾಡಿ. ಫಿಸಿಕಲ್ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ನೋಡ್ಬೋದು, ಜನವರಿ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಲ್ಲಿ ಆಲ್ಮೋಸ್ಟ್ ನಿಮ್ಮ ಒಂದು ಫಿಸಿಕಲ್ ಒಂದು ಕಟ್ ಆಫ್ ಲಿಸ್ಟ್ ಕೂಡ ರೆಡಿ ಆಗ್ತಾ ಆಗ್ತಾ ಇದೆ. ಇವಾಗ ಇವಾಗ ಏನೊಂದು ಅಪ್ಲಿಕೇಶನ್ ಯಾರೆಲ್ಲ ಸಬ್ಮಿಟ್ ಆಗಿದೆ ಅವ್ರದ್ದು ಇವಾಗ ಪರ್ಸೆಂಟೇಜ್ ವೈಸ್ ಕಟ್ ಆಫ್ ಯಾವ ರೀತಿ ಯಾವೆಲ್ಲ ಡಿಪಾರ್ಟ್ಮೆಂಟ್ ಹಾಕಿದ್ದಾರೆ ಅವ್ರದ್ದು ಎಲ್ಲ ಕಟ್ ಆಫ್ ಇವಾಗ ಸಪ್ರೇಟಾಗಿ ಇವಾಗ ಇದು ಕನ್ಸಿಡರ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಜನವರಿ ಒಂದು ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಲ್ಲಿ ನಿಮ್ಮ ಒಂದು physical cut off list announcement ಆಗುತ್ತೆ ಸ್ನೇಹಿತರೆ. ಓಕೆ, ಅನೌನ್ಸ್ಮೆಂಟ್ ತುಂಬ ಜನದ್ದು ಕಟ್ ಆಫ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅಂತ ನಾನು ಮೊನ್ನೆ ಕೂಡ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಇನ್ನೂ ಯಾರೆಲ್ಲ ನೋಡಿಲ್ಲ ಚೆಕ್ಔಟ್ ಮಾಡಿ ಸ್ನೇಹಿತರೆ. ಒಂದು ಏಳು ನಿಮಿಷದ ವಿಡಿಯೋ ಇದೆ, ಅದನ್ನು ಹೋಗಿ ನೋಡಿ. ಅಂದರೆ ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ಅಂದರೆ ಜೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಬೆಸ್ಕಾಮ್ ಇದು ಯಾವೆಲ್ಲ ಒಂದು ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಡಿಪಾರ್ಟ್ಮೆಂಟ್ ವೈಸ್ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ, ಅಂದರೆ ಏಜ್ ವೈಸ್ ಯಾವ ರೀತಿ ಕಟ್ ಆಫ್ ನಿಲ್ಲುತ್ತೆ. ಕೆಲವೊಬ್ಬರು ಹದಿನೆಂಟು ವರ್ಷದವರು ಅಪ್ಲಿಕೇಶನ್ ಹಾಕಿದ್ದಾರೆ, ಕೆಲವೊಬ್ಬರು ಮೂವತ್ತು ವರ್ಷದವರು ಅಪ್ಲಿಕೇಶನ್ ಹಾಕಿದ್ದಾರೆ. ಅಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ವೇರಿಯೇಷನ್ ಆಗುತ್ತೆ ಅನ್ನೋ ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಆ ಒಂದು ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಆ ಒಂದು ವಿಡಿಯೋನ ನೋಡ್ಕೊಂಡಿಲ್ಲ, ಸೊ ಆ ವಿಡಿಯೋನ ಚೆಕ್ಔಟ್ ಮಾಡಿ. ಅಲ್ಲಿ ಕೂಡ ತುಂಬಾ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗೆ ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ನಾನು ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಕಮೆಂಟ್ ಪಿನ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ಏನಾದರೂ ಬಂದರೆ ಟೆಲಿಗ್ರಾಮಲ್ಲಿ ನಾನು ಇನ್ ಡೀಟೇಲ್ ಆಗಿರುವಂಥ ಮಾಹಿತಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಪ್ರತಿಯೊಂದು ಕೂಡ ಅರ್ಥ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಓಕೆ, ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮತ್ತು ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ, ಟೆಂತ್ ಪರ್ಸೆಂಟೇಜ್ ಎಷ್ಟಿದೆ ಮತ್ತು ನಿಮ್ಮದು ಏಜ್ ಎಷ್ಟು ಅನ್ನೋದು ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅಂದರೆ ನಿಮಗೆ ಏಜ್ಗೆ ಮತ್ತು ಪರ್ಸೆಂಟೇಜ್ಗೆ ನೋಡಿದರೆ ನಿಮ್ಮದು ಲಿಸ್ಟಲ್ಲಿ ಹೆಸರು ಬರ್ಬೋದಾ ಇಲ್ಲ ಅಂತ ಅನ್ನೋದು ಅನ್ನೋದ್ರ ಬಗ್ಗೆ ಕಂ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, I hope video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಸಿಗೋಣ ಮುಂದಿನ ಅಂತ ಹೇಳ್ತಾ ನಮಸ್ತೆ.